ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ನಿಮ್ಮ ಪ್ರಶ್ನೆಗೆ ನನ್ನ ಉತ್ತರ, ನಿಮ್ಮ ಸಮಸ್ಯೆಗೆ ಕಾನೂನಾತ್ಮಕ ಪರಿಹಾರ. ಈ ವಿಚಾರದಲ್ಲಿ ಇವತ್ತು ಒಂದು ವಿಶೇಷವಾದ ಮಾಹಿತಿ ತಂದಿದ್ದೇನೆ. ಸರ್ಕಾರಿ ನೌಕರರ ಜೀವನಕ್ಕೆ ವರದಾನವಾಗುವಂತಹ ಶುಭ ಸುದ್ದಿ. ಈ ಮಾಹಿತಿನ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸರ್ಕಾರಿ ನೌಕರರು, ನಿವೃತ್ತರು, ಪಿಂಚಣಿದಾರರು ನಿಮ್ಮ ಪ್ರಾಬ್ಲಮ್ಗಳನ್ನು ಶೇರ್ ಮಾಡಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ನಿಮ್ಮ ಪ್ರಶ್ನೆ ನನ್ನ ಉತ್ತರ, ನಿಮ್ಮ ಸಮಸ್ಯೆಗೆ ಕಾನೂನಾತ್ಮಕ ಪರಿಹಾರ. ಈ ಕಾರ್ಯಕ್ರಮದಲ್ಲಿ ನಮ್ಮ ಚಾನಲ್ನ ರೆಗ್ಯುಲರ್ ವ್ಯೂವರ್ಸ್ ಆದ ವಿಜಯ್ ದೇಸಾಯಿ ಬಾಗಲಕೋಟೆ ಅವರು ಒಂದು ಕ್ವಶನ್ ಕೇಳಿದ್ದಾರೆ. ಸರ್ಕಾರಿ ನೌಕರರಿಗೆ ಕಾರಣ ಕೇಳಿ ನೋಟಿಸನ್ನು ನೀಡಲಾಗಿದೆ ಎಂಬ ಕಾರಣಕ್ಕೆ ಪ್ರಮೋಷನ್ನನ್ನು ತಡೆ ಹಿಡಿಬೋದಾ ಅಂತ. ವಿಜಯ್ ದೇಸಾಯಿ ಅವರೇ, ಸರ್ಕಾರಿ ನೌಕರರಿಗೆ ಕಾರಣ ಕೇಳಿ ನೋಟಿಸನ್ನು ನೀಡಿದರೆ ಎಂಬ ಕಾರಣಕ್ಕೆ ಅವ್ರಿಗೆ ಕೊಡಬೇಕಾದಂಥ ಪ್ರಮೋಷನನ್ನು ನಿರಾಕರಿಸಕ್ಕೆ ಬರೋದಿಲ್ಲ. ಈ ಬಗ್ಗೆ ಸುಪ್ರೀಂ ಕೋರ್ಟ್ ಒಂದು ಐತಿಹಾಸಿಕ ತೀರ್ಪನ್ನು ನೀಡಿದೆ. ಈ ಸುಪ್ರೀಂ ಕೋರ್ಟ್ ತೀರ್ಪಿನಲ್ಲಿ ಕ್ಲಿಯರ್ ಕಟ್ ಆಗಿ ಹೇಳಿದೆ, ಸರ್ಕಾರಿ ನೌಕರರ ವಿರುದ್ಧ ಶಿಸ್ತು ಕ್ರಮ ಜಾರಿಯಾಗಬೇಕಾದ್ರೆ ನೌಕರನಿಗೆ ಅನುಬಂಧ ಒಂದರಿಂದ ನಾಲ್ಕರವರೆಗಿನ ಆರೋಪ ಪಟ್ಟಿ ಚಾರ್ಜ್ ಶೀಟ್ ಜಾರಿಯಾದರೆ ಮಾತ್ರ ಶಿಸ್ತು ನಡವಳಿ ಪ್ರಾರಂಭವಾಗಿದೆ ಅಂತ ಅರ್ಥ ತಿಳಿಯಬೇಕಾಗುತ್ತದೆ. ಏಕೆಂದರೆ ಯೂನಿಯನ್ ಆಫ್ ಇಂಡಿಯಾ ವಿರುದ್ಧ S Janakiraman K V A I R ಹತ್ತೊಂಬತ್ತು ತೊಂಬತ್ತೊಂದು ಎಸ್ ಸಿ ಇಪ್ಪತ್ತು ಹತ್ತರ ಪ್ರಕರಣದಲ್ಲಿ ಕ್ಲಿಯರ್ ಕಟ್ಟಾಗಿ ಸುಪ್ರೀಂ ಕೋರ್ಟ್ ತೀರ್ಪು ನೀಡಿದೆ. ಗೌರ್ಮೆಂಟ್ ಎಂಪ್ಲಾಯೀಸಿಗೆ socase notice ಕೊಟ್ಟಿದ್ದಾಗ ಪ್ರಮೋಷನನ್ನು ನಿರಾಕರಿಸೋಕ್ಕೆ ಬರೋದಿಲ್ಲ. ಇದು ಇಲಾಖಾ ವಿಚಾರಣೆ ಪ್ರಾರಂಭವಾದಾಗ ಮಾತ್ರ ಆ ರೀತಿ ಮಾಡ್ಬೋದು. ಇದಕ್ಕೆ ಸಂಬಂಧಪಟ್ಟಾಗೆ ಕರ್ನಾಟಕ ಸರ್ಕಾರ ಕೂಡ ಒಂದು ಅಧಿಕೃತ ಜ್ಞಾಪನವನ್ನು ಹೊರಡಿಸಿ promotion ಕೊಡ್ಬೋದು ಅಂತ ಹೇಳಿ ತಿಳಿಸಿದೆ. ನೌಕರನಿಗೆ ಆರೋಪ ಪಟ್ಟಿ ಜಾರಿಯಾಗದ ಸಂದರ್ಭದಲ್ಲಿ ಮುಂಬಡ್ತಿಯನ್ನು ಪರಿಗಣಿಸ್ಬೋದು, ನೀಡುವುದನ್ನು ತಡೆ ಹಿಡಿಯುವಂತಿಲ್ಲ ಅಂತ ಸರ್ಕಾರದ ಅಧಿಕೃತ ಜ್ಞಾಪನ ಸಂಖ್ಯೆ ಡಿ ಪಿ ಎ ಆರ್ ಇಪ್ಪತ್ತ್ಮೂರು ಎಸ್ ಎಸ್ ಆರ್ ತೊಂಬತ್ತೆಂಟು ರಲ್ಲಿ ಸ್ಪಷ್ಟವಾಗಿ ತಿಳಿಸಿದೆ. ಇಷ್ಟೆಲ್ಲ ಆದೇಶಗಳಿದ್ರೂ ಕೂಡ ಮುಂಬಡ್ತಿ ಸಮಿತಿ ಅಧ್ಯಕ್ಷರು ಹಾಗೂ ಸದಸ್ಯರು ನಿಮಗೆ ಬರಬೇಕಾದಂಥ ಪ್ರಮೋಷನನ್ನು ನಿರಾಕರಿಸಿದಂಥ ಸಂದರ್ಭದಲ್ಲಿ ನೀವು ಭಾರತ ಸಂವಿಧಾನದ ವಿಧಿ ಇನ್ನೂರ ಇಪ್ಪತ್ತಾರು ಹಾಗೂ ಇನ್ನೂರ ಇಪ್ಪತ್ತೇಳರ ಪ್ರಕಾರ ನ್ಯಾಯಾಲಯಗಳಿಗೆ ಹೋಗ್ಬೋದು, ಕೆ ಇ ಟಿಗೆ ಹೋಗ್ಬೋದು, ಹೈಕೋರ್ಟಿಗೆ ಹೋಗ್ಬೋದು, ಸುಪ್ರೀಂ ಕೋರ್ಟಿಗೆ ಹೋಗಿ ನಾವು ನ್ಯಾಯವನ್ನು ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ.
ಒಂದು ವೇಳೆ ನಿಮಗೆ promotion ಬಂದಂಥ ಸಂದರ್ಭದಲ್ಲಿ ನಿಮ್ಮ ಮೇಲೆ ಇಲಾಖಾ ವಿಚಾರಣೆ ನಡೀತಾ ಇತ್ತು, ದೋಷಾರೋಪಣೆ ಜಾರಿ ಆಗಿತ್ತು ಅಂದರೆ, ನಿಮ್ಮ ಇಲಾಖಾ ವಿಚಾರಣೆಯಲ್ಲಿ ದೋಷಮುಕ್ತರಾದರೆ ಸೇವಾ ಜ್ಯೇಷ್ಠತೆಯಲ್ಲಿ ಅವನ ನಿಕಟ ಕಿರಿಯ ನೌಕರನಿಗೆ ಮುಂಬಡ್ತಿ ನೀಡಿದ ದಿನಾಂಕದಿಂದಲೇ ಪೂರ್ವಾನ್ವಯವಾಗುವಂತೆ promotion ನೀಡಬೇಕು ಅಂತ ಸಿ ಒ ಆರ್ಮುಗಂ ವಿರುದ್ಧ ತಮಿಳುನಾಡು ಸರ್ಕಾರ ಹತ್ತೊಂಬತ್ತು ತೊಂಬತ್ತೊಂದು ಬಾರ್ ಒಂದು ಎಸ್ ಸಿ ನಾನ್ನೂರ ಮೂವತ್ತೈದು ಎಂಬ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಐತಿಹಾಸಿಕ ತೀರ್ಪನ್ನು ನೀಡಿದೆ. ನಿಮ್ಮ ಮೇಲೆ ಯಾವುದೇ ಸುಳ್ಳು ಆರೋಪಗಳಿದ್ದಾಗ ಅದು ನಿಮ್ಮ ದೋಷಮುಕ್ತಗೊಂಡಿದ್ರೆ ನಿಮಗೆ promotion, ಸೇರಬೇಕಾದಂಥ increment, ಸೀನಿಯರಿಟಿ ಪ್ರತಿಯೊಂದನ್ನು ಕೊಡಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಅದೇ ರೀತಿ ಸ್ನೇಹಿತರೆ, ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರ ನೌಕರರು, ಪಿಂಚಣಿದಾರರು, ನಿಮಗೆ ಯಾವುದೇ ಕಾನೂನಾತ್ಮಕ ಸಮಸ್ಯೆಗಳಿರ್ಬೋದು, increment ಇಗೆ ಸಂಬಂಧಪಟ್ಟ ಸಮಸ್ಯೆಗಳಿರ್ಬೋದು, ಪ್ರಮೋಷನ್ನಿಗೆ ಸಂಬಂಧಪಟ್ಟ ಸಮಸ್ಯೆಗಳಿರ್ಬೋದು, ಅಥವಾ ಲೇಬರ್ ಲಾಗೆ ಸಂಬಂಧಪಟ್ಟ ಸಮಸ್ಯೆಗಳಿರ್ಬೋದು, ಸುಪ್ರೀಂ ಕೋರ್ಟ್ ಹೈಕೋರ್ಟ್ಗೆ ಸಂಬಂಧಿಸಿದ ಸಮಸ್ಯೆಗಳು ಇರ್ಬೋದು, ಕೆ ಸಿ ಎಸ್ ಆರ್ ನಿಯಮ, ಕರ್ನಾಟಕ ನಾಗರಿಕ ಸೇವಾ ನಿಯಮ, ನಾಗರಿಕ ನಡತೆ ನಿಯಮ, ಇದರಲ್ಲಿ ಯಾವುದಾದ್ರೂ ಸಮಸ್ಯೆಗಳು ಇದ್ದರೆ ಆ ಸಮಸ್ಯೆಗಳಿಗೆ ಸಂಬಂಧಿಸಿದಂತೆ ನೀವು ಕಾಮೆಂಟ್ ಬಾಕ್ಸ್ನಲ್ಲಿ ಸ್ಪಷ್ಟವಾಗಿ ಕನ್ನಡದಲ್ಲಿ ನಿಮ್ಮ ಸಮಸ್ಯೆಗಳನ್ನು ಹಾಕ್ಬೋದು, ಇಲಾಖಾ ವಿಚಾರಣೆಗೆ ಸಂಬಂಧಪಟ್ಟ ಹಾಗೆ ಕೂಡ. ಅದೇ ರೀತಿ K S R T C ನೌಕರರಿರ್ಬೋದು, ಅವರ ಸಮಸ್ಯೆಗಳಿರ್ಬೋದು, ಹೆಚ್ ಆರ್ ಎ ಡಿ ಎಗಳಿಗೆ ಸಂಬಂಧಿಸಿದ ಸಮಸ್ಯೆಗಳು ಇರ್ಬೋದು, ಪ್ರತಿಯೊಂದು ಸಮಸ್ಯೆಗಳು ಅದನ್ನು ಹಾಕ್ಬೋದು. ಡಿಪಾರ್ಟ್ಮೆಂಟಲ್ ಎಕ್ಸಾಮಿಗೆ ಸಂಬಂಧಪಟ್ಟದ್ದು ಇರ್ಬೋದು, K J D G P ಎಫ್ಗೆ ಸಂಬಂಧಪಟ್ಟ ಮಾಹಿತಿ ಇರ್ಬೋದು, ಕರ್ನಾಟಕ ಹೈಕೋರ್ಟ್ನ ಜಡ್ಜ್ಮೆಂಟ್ಗಳು, K E T judgement, Supreme Court judgement, ಮತ್ತು ಹಿರಿಯ ನಾಗರಿಕರಿಗೆ ಸಂಬಂಧಿಸಿದ ಸಮಸ್ಯೆಗಳಿರ್ಬೋದು, ಅಥವಾ ಅನುದಾನಿತ ನೌಕರರಿಗೆ ಸಂಬಂಧಿಸಿದ ಸಮಸ್ಯೆಗಳಿರ್ಬೋದು. ಯಾವುದೇ ಸಮಸ್ಯೆಗಳಿದ್ರು ನಿಮ್ಮ ಸಮಸ್ಯೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಕನ್ನಡದಲ್ಲಿ ಕ್ಲಿಯರ್ ಆಗಿ ಬರೀರಿ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಕಾನೂನಾತ್ಮಕವಾದ ಉತ್ತರ ಹಾಗೂ ಪರಿಹಾರವನ್ನು ಸೂಚಿಸುವಂಥ ಕೆಲಸ ಈ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ ವತಿಯಿಂದ ಮಾಡ್ತೀವಿ. ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು ಪ್ರತಿಯೊಬ್ಬರ ಹಿತರಕ್ಷಣೆ ಈ ಚಾನಲ್ನ ಉದ್ದೇಶ. ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋಕ್ಕೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಪ್ರತಿಯೊಬ್ಬರು ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಂಡು ಉತ್ತಮ ಜೀವನ ನಡೆಸಿ ಅಂತ ಹೇಳ್ತಾ ಈ ಮಾಹಿತಿ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.